ನಮಸ್ಕಾರ ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ತಂದೆ ಇಲ್ಲದಿದ್ದರೂ ತಾಯಿ ಇರಬೇಕು. ಗಂಡು ಮಕ್ಕಳಾದರೆ ಎಲ್ಲಾದರೂ ದೂರ ಹೋಗಿ ಸಂಪಾದನೆ ಮಾಡಿಕೊಂಡು ಮದುವೆಯಾಗಿ ನಂತರ ಸುಖವಾದ ಜೀವನವನ್ನು ಮಾಡುತ್ತಾರೆ ಮತ್ತು ತಾನಾಯಿತು ತನ್ನ ಸಂಸಾರವಾಯಿತು ಎಂದು ಎಲ್ಲರನ್ನು ಮರೆತು ತಮ್ಮ ಕುಟುಂಬದ ಯೋಗಕ್ಷೇಮವನ್ನು ನೋಡಿಕೊಂಡು ಬಾಳುತ್ತಾರೆ. ಇವರಿಗೆ ಹೆತ್ತವರ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಗಂಡು ಮಕ್ಕಳಿಗೆ ಯಾರೇ ಇಲ್ಲದಿದ್ದರೂ ಬದುಕುವಂತಹ ಶಕ್ತಿಯನ್ನು ಆ ದೇವರು ಕೊಟ್ಟಿರುತ್ತಾನೆ. ಗಂಡು ಮಕ್ಕಳಿಗೆ ಹೆಂಡತಿಯ ಅವಶ್ಯಕತೆ ಮಾತ್ರ ಇರುತ್ತದೆ. ಆದ್ದರಿಂದ ಗಂಡು ಮಕ್ಕಳು ತಾಯಿ ಇಲ್ಲದಿದ್ದರೂ ತನ್ನ ಸಂಸಾರ ನೋಡಿಕೊಂಡು ಸಂತೋಷವಾಗಿಯೇ ಬದುಕುತ್ತಾರೆ. ಆದರೆ ಹೆಣ್ಣು ಮಕ್ಕಳು ಹಾಗಲ್ಲ. ಅಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕವರಿಂದ ಹಿಡಿದು ದೊಡ್ಡವರಾದ ನಂತರವೂ ತಾಯಿಯ ಅವಶ್ಯಕತೆ ತುಂಬ ಇರುತ್ತದೆ. ತಾಯಿ ಇಲ್ಲದಿದ್ದರೆ ಹೆಣ್ಣು ಮಕ್ಕಳಿಗೆ ಜೀವನನೇ ಒಂಟಿ ಅನಿಸುತ್ತದೆ. ಆ ಹೆಣ್ಣಿನ ಪರಿಸ್ಥಿತಿ ಮದುವೆ ಆಗುವವರೆಗೂ ಸತ್ರುಗೂ ಬೇಡ ಅನ್ನುವಷ್ಟು ಮಾನಸಿಕವಾಗಿ, ದೈಹಿಕವಾಗಿ, ವೈಯಕ್ತಿಕವಾಗಿ ನೋವನ್ನು ತವರು ಮನೆಯಲ್ಲಿಯೇ ಅನುಭವಿಸುತ್ತಾಳೆ. ತಾಯಿ ಎನ್ನುವ ದೇವರು ಹೆಣ್ಣು ಮಕ್ಕಳಿಗೆ ಬೇಕೇ ಬೇಕು. ಹೆಣ್ಣು ಮಕ್ಕಳಿಗೆ ಮದುವೆಯಾಗಿ ತನ್ನ ಮಕ್ಕಳು ಮದುವೆಯ ವಯಸ್ಸಿಗೆ ಬಂದು ಅಜ್ಜಿ ಆಗುವವರೆಗೂ ತಾಯಿ ಹೆಣ್ಣು ಮಕ್ಕಳಿಗೆ ನೆರಳಂತೆ ನಿಂತು ಕಾಪಾಡಬೇಕು. ಏಕೆಂದರೆ ಮದುವೆ ಆದಾಗಿಂದ ಹಿಡಿದು ಆ ಹೆಣ್ಣು ಮಗಳು ತಾಯಿಯಾಗಿ ಅಜ್ಜಿ ಆಗುವವರೆಗೂ ಗಂಡನ ಮನೆಯಲ್ಲಿ ಅನುಭವಿಸುವ ಕಷ್ಟ, ನೋವು ಮತ್ತು ಸಂತೋಷವನ್ನು ಹಂಚಿಕೊಳ್ಳಲು ಮತ್ತು ಹೇಳಿಕೊಳ್ಳಲು ತಾಯಿಯ ಅವಶ್ಯಕತೆ ತುಂಬ ಇರುತ್ತದೆ. ಬೇರೆಯವರ ಹತ್ತಿರ ಹೇಳಿಕೊಂಡರೆ ನಂಬಿಕೆ ದ್ರೋಹಿಗಳಾಗುತ್ತಾರೆ, ಹೀಯಾಳಿಸಿ ಮಾತನಾಡುತ್ತಾರೆ. ಸುಖವಾಗಿ ಬಾಳಿದರೆ ಹೊಟ್ಟೆ ಕಿಚ್ಚು ಪಡುತ್ತಾರೆ. ತಾಯಿ ಹತ್ತಿರ ಹೇಳಿಕೊಂಡರೆ ತಾಯಿ ಸಂತೋಷ ಪಡುತ್ತಾರೆ ಮತ್ತು ಸಮಾಧಾನ ಮಾಡುತ್ತಾರೆ. ಅದಲ್ಲದೆ ಹೆಣ್ಣು ಮಕ್ಕಳು ದೊಡ್ಡವರಾದ ನಂತರ, ಅಂದರೆ ಋತುಮತಿಯಾದ ನಂತರ ಕೆಲವು ವೈಯಕ್ತಿಕ ಸಮಸ್ಯೆಗಳು ಕೂಡ ಹೆಣ್ಣು ಮಕ್ಕಳಲ್ಲಿ ಕಾಡುತ್ತದೆ. ಆಗ ಆ ಹೆಣ್ಣು ತಾಯಿ ಹತ್ತಿರ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಾಳೆ. ತಂದೆಯ ಹತ್ತಿರ ಹೇಳಿಕೊಳ್ಳಲು ಆಗುವುದಿಲ್ಲ. ಆಗ ತಾಯಿ ಎಲ್ಲ ಸಮಸ್ಯೆಗಳನ್ನು ಬೇಗ ಬಗೆಹರಿಸುತ್ತಾಳೆ. ತಾಯಿ ಇಲ್ಲದಿದ್ದರೆ ತನ್ನ ನೋವನ್ನು ತಾನೇ ಒಂಟಿಯಾಗಿ ಅನುಭವಿಸುತ್ತಾಳೆ. ಆಗ ಆ ಹೆಣ್ಣಿಗೆ ಒಂಟಿತನ ತುಂಬ ಕಾಡುತ್ತದೆ. ಬದುಕೇ ಬೇಡ ಅನ್ನುವಷ್ಟು ಮಾನಸಿಕ ಖಿನ್ನತೆಗೆ ಜಾರುತ್ತಾಳೆ. ಹೆಣ್ಣು ಮಕ್ಕಳಿಗೆ ಮದುವೆಯಾದ ನಂತರ ಒಂದೆರಡು ವರ್ಷ ಮಕ್ಕಳಾಗದಿದ್ದರೆ ಆ ತಾಯಿ ಪೂಜೆ ಪುರಸ್ಕಾರ ಮಾಡಿ ಮುಕ್ಕೋಟಿ ದೇವರುಗಳನ್ನು ಬೇಡಿ ತನ್ನ ಮಗಳಿಗೆ ತಾಯ್ತನ ಅನುಭವಿಸುವಂತೆ ಮಾಡುತ್ತಾಳೆ. ತಾಯಿ ಇಲ್ಲದಿದ್ದರೆ ಆ ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಪರಿಹರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮತ್ತು ತಾಯಿ ಇಲ್ಲದ ಹೆಣ್ಣು ಮದುವೆಯಾಗದೆ ಹೊರಗಡೆ ಹೋಗಿ ಒಂಟಿಯಾಗಿ ದುಡಿದು ಸಂಪಾದಿಸುವುದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟ. ಒಂಟಿ ಹೆಣ್ಣನ್ನು ಅಕ್ಕಪಕ್ಕದವರೇ ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ ಮತ್ತು ಹೊರಗಡೆ ಹೋದರೆ ಲೈಂಗಿಕ ದೌರ್ಜನ್ಯಗಳು ಕೂಡ ಹೆಚ್ಚಾಗುತ್ತಿದೆ. ಆದ್ದರಿಂದ ತಾಯಿ ಇದ್ದರೆ ಮದುವೆಯಾಗುವವರೆಗೂ ತನ್ನ ನೆರಳಂತೆ ಕಾಯುತ್ತಾಳೆ. ಎಲ್ಲೇ ಹೋದರೂ ಜೊತೆಯಲ್ಲಿ ಹೋಗುತ್ತಾಳೆ. ಬರುವವರೆಗೂ ಮಗಳ ದಾರಿಯನ್ನೇ ಕಾಯುತ್ತಾಳೆ. ಅಂಥ ಸ್ಥಾನವನ್ನು ಈ ಭೂಮಿಯ ಮೇಲೆ ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ಅದಲ್ಲದೆ ಆ ಹೆಣ್ಣು ಕೆಲಸಕ್ಕೆ ಹೋದರೆ ಈ ಸಮಾಜ ಮತ್ತು ಅಕ್ಕಪಕ್ಕದವರು, ಸಂಬಂಧಿಕರು ನೋಡುವ ದೃಷ್ಟಿಯೇ ಬೇರೆ. ಆ ಹೆಣ್ಣು ಒಳ್ಳೆಯವಳಾದರೂ ಕೆಟ್ಟ ಹೆಣ್ಣು ಎಂದು ಬಿಂಬಿಸುತ್ತಾರೆ. ಮದುವೆಯಾದ ನಂತರ ಅಂತೂ ಪ್ರೆಗ್ನೆಂಟ್ ಆದರೆ ಆ ಹೆಣ್ಣಿಗೆ ತಾಯಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಮದುವೆಯಾದ ನಂತರ ತವರು ಮನೆಗೆ ಬಂದಾಗ ಹೆತ್ತ ತಾಯಿ ಇಲ್ಲದಿದ್ದರೆ ಆ ಹೆಣ್ಣನ್ನು ಯಾರು ಕೂಡ ಹೀಗೆ ಬಾ ಹಾಗೋಗು ಎಂದು ಪ್ರೀತಿಯಿಂದ ಮಾತನಾಡಿಸುವವರಿಲ್ಲ. ಅವಳೇ ಬಂದು ತವರು ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗಬೇಕಾಗುತ್ತದೆ. ಅವಳಿಗೆ ನಾಳೆಯ ದಿನ ಮದುವೆಯಾಗಿ ಮಕ್ಕಳಾಗಿ ಬಾಣಂತನ ಮುಗಿಯುವವರೆಗೂ ತಾಯಿ ಎನ್ನುವ ಅಮೂಲ್ಯವಾದ ದೇವರು ಜೊತೆಯಲ್ಲಿದ್ದು ರಕ್ಷಣೆ ಮಾಡಿದರೆ ಮಾತ್ರ ಆ ಹೆಣ್ಣು ಪರಿಪೂರ್ಣ ಆಗುವುದು. ಇಲ್ಲದಿದ್ದರೆ ಬಾಣಂತನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸುತ್ತಾಳೆ. ಈ ಜೀವನನೇ ಬೇಡ, ಮಗುನೂ ಬೇಡ ಎನ್ನುವಷ್ಟು ಮಾನಸಿಕ ನೋವನ್ನು ಅನುಭವಿಸುತ್ತಾಳೆ. ಆದ್ದರಿಂದ ಹೆಣ್ಣು ಮಕ್ಕಳು ಚಿಕ್ಕ ಮಕ್ಕಳಿಂದ ಹಿಡಿದು ಮದುವೆಯಾಗಿ ಮಕ್ಕಳಾಗುವವರೆಗೂ ತಾಯಿಯ ಅವಶ್ಯಕತೆ ತುಂಬ ಇದೆ. ಒಂದು ಹೆಣ್ಣಿಗೆ ಕಷ್ಟ ಸುಖವನ್ನು ಕೇಳುವವಳು ತಾಯಿ. ಅವಳನ್ನು ಬಿಟ್ಟರೆ ಇನ್ನು ಯಾರೂ ಅವಳ ಕಷ್ಟವನ್ನು ಕೇಳುವವರಿಲ್ಲ. ಮಗಳು ದುಃಖಪಟ್ಟರೆ ಮತ್ತು ಕಷ್ಟವನ್ನು ಅನುಭವಿಸುತ್ತಿದ್ದರೆ ತನ್ನ ತಾಯಿ ಕೂಡ ನನ್ನದೇ ಕಷ್ಟ ಎಂದು ಅಳುವವಳು. ಮಗಳು ನಗ್ತಾ ಇದ್ದರೆ ಅವಳ ಸಂತೋಷದಲ್ಲಿ ತನ್ನ ಎಲ್ಲ ನೋವನ್ನು ಮರೆಯುವವಳು. ಮಗಳನ್ನು ನೋಡಿಕೊಂಡು ಅವಳು ಕೂಡ ನೆಮ್ಮದಿಯಿಂದ ಸಂತೋಷದಿಂದ ಇರುವವಳು. ತಾಯಿಯ ಜಾಗಕ್ಕೆ ಈ ಜಗತ್ತಿನಲ್ಲಿ ಯಾರನ್ನು ಸರಿಸಮನಾಗಿ ನಿಲ್ಲಿಸಲು ಎಂದಿಗೂ ಸಾಧ್ಯವಿಲ್ಲ. ತಂದೆನೂ ಕೂಡ ಅಷ್ಟೇ ಸ್ನೇಹಿತರೆ, ತಮಗೆ ಎಷ್ಟೇ ಕಷ್ಟ ನೋವು ಬಂದರೂ ನಮ್ಮ ಹೆತ್ತವರು ಬಿಟ್ಟರೆ ಯಾವ ಅಣ್ಣ, ತಮ್ಮ, ಅಕ್ಕ, ತಂಗಿನೂ ಕೂಡ ನಮ್ಮ ಜೊತೆಯಲ್ಲಿ ನಿಂತು ನಮ್ಮ ಕಷ್ಟವನ್ನು ಕೇಳುವವರಿಲ್ಲ. ಆದ್ದರಿಂದ ಹೆತ್ತವರನ್ನು ಸಂತೋಷದಿಂದ ನೋಡಿಕೊಳ್ಳಿ. ಅವರು ಇರುವವರೆಗೆ ಮಾತ್ರ ನಮಗೆ ಈ ಸಮಾಜದಲ್ಲಿ ಗೌರವ ಮತ್ತು ಜವಾಬ್ದಾರಿಯನ್ನು ನಿಭಾಯಿಸುವ ಶಕ್ತಿ.